ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕುಂದಾಪುರ ತಾಲೂಕಿನ ರಟ್ಟಾಡಿ ಗ್ರಾಮ, ನಮಗೆ ಅಮಾಸೆ ಬೈಲಿಗೆ ಹತ್ರವೇ ಇರುವಂತಹ ಶ್ರೀ ಯೋಗಾರೂಢ ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ನರಸೀಪುರ. ಸುತ್ತಲೂ ಕಾಡೇ ಇರುವಂತಹ, ಪಶ್ಚಿಮ ಘಟ್ಟದ ಬುಡದಲ್ಲಿರುವಂತಹ ಈ ಒಂದು ಸುಂದರವಾದಂತಹ ದೇವಸ್ಥಾನ ಈಗ ಜೀರ್ಣೋದ್ಧಾರಗೊಳ್ತಾ ಇದೆ. ಬನ್ನಿ, ಈ ಊರಿನ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಿರಿಯರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆಗೆ ಈ ಒಂದು ದೇವಸ್ಥಾನದ ಒಂದು ಕಾರಣಿಕ ಆಗಿರ್ಬೋದು, ಭವ್ಯತೆ ದಿವ್ಯತೆಯ ಬಗ್ಗೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ತೆ, ಶಂಕರನಾರಾಯಣ ಉಳ್ಳೂರು ಅಂತ. ನಾನು ಈ ನರಸೀಪುರದಲ್ಲೇ ವಾಸವಾಗಿದ್ದೇನೆ. ಈ ದೇವಸ್ಥಾನದ ಪಕ್ಕದಲ್ಲೇ ನಮ್ಮ ಮನೆ. ಈ ಯೋಗಾರೂಢ ನರಸಿಂಹ ದೇವಸ್ಥಾನ ಅಂದಿರುವಂಥದ್ದು ಬಹಳ ಪುರಾತನವಾದಂಥ ಸಂಸ್ಥೆ, ಬಹಳ ವಿಜೃಂಭಣೆಯಿಂದ ನಡೆದು ಬಂದಂಥ ಒಂದು ಸಂಸ್ಥೆ ಆಗಿದೆ ಇದು. ಇದಕ್ಕೆ ಸಾವಿರದ ಐನೂರು ವರ್ಷ ಇತಿಹಾಸ ಇದೆ.
ಓ, ಸಾವಿರದ ಐನೂರು ವರ್ಷ.
ಹೌದು, ಇತಿಹಾಸ ಇದೆ.
ಹಾ.
ಇದಕ್ಕೆ ಆಗಮೋಕ್ತ ದೇವಸ್ಥಾನ ಇದು ಮುಜರಾಯಿ ಇಲಾಖೆ ಸಂಬಂಧಪಟ್ಟದ್ದಾಗಿದೆ. ಇದರಲ್ಲಿ ಈ ದೇವಸ್ಥಾನದಲ್ಲಿ ಶ್ರೀಲಕ್ಷ್ಮಿ, ಗಣಪತಿ, ರಕ್ತೇಶ್ವರಿ, ಬೊಬ್ಬರಿಯ, ಕ್ಷೇತ್ರಪಾಲ ಹಾಗೆ ಸೂರ್ಯನಾರಾಯಣ ದೇವಸ್ಥಾನ ಕೂಡ ಇದೆ. ಇದರ ಸಮೀಪದಲ್ಲಿ ಸನಿಹದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ದುರ್ಗಾದೇವಿ ದೇವಸ್ಥಾನ ಕೂಡ ಇದೆ. ಅದು ವಿಮಲಾ ನದಿಯ ದಡದ ಪಕ್ಕದಲ್ಲೇ ಇದೆ.
ಓ, ಇಲ್ಲಿರೋದು ವಿಮಲಾ ನದಿ ಅಲ್ವಾ?
ಹಾ ಹೌದು. ಹಾಗೆ ಈ ದೇವಸ್ಥಾನ ಎದುರುಗಡೆ ಒಂದು ಕಿಲೋಮೀಟರ್ ದೂರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಹನುಮಂತನ ಗುಡಿ ಕೂಡ ಇದೆ. ಸಾಮಾನ್ಯ ಐದು ಗ್ರಾಮದ ವ್ಯಾಪ್ತಿ ಹೊಂದಿದೆ.
ಓ, ಐದು ಗ್ರಾಮ ಯಾವುದೆಲ್ಲ ಸರ್?
ಹಾ ಆ ಹೆಂಗವಳ್ಳಿ, ಸೇಡಿಮನೆ, ರಟ್ಟಾಡಿ, ಅಮತ್ಬೈಲು, ತೊಂಬಟ್ಟು, ಮಚ್ಚಟ್ಟು. ಇದಕ್ಕೆ ಈ ಐದು ಗ್ರಾಮದಲ್ಲಿಯೂ ಹಿಂದೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಆಸ್ತಿ ಹೊಂದಿದೆ. ಕಾರಣಾಂತರದಿಂದ ತೀರ್ವೆ ಕೊಡೋಕ್ಕಾಗದೆ ಈ ಭೂಮಿಯನ್ನು ಕಳ್ಕೊಳ್ಬೇಕಾಯಿತು. ಈಗ ಕಳ್ಕೊಂಡ ನಂತರವೂ ಒಂದು ಇನ್ನೂರ ಅರವತ್ತು ರೂಪಾಯಿ ತೀರ್ವೆ ಕೊಡುವಂಥ ಆಸ್ತಿ ಇತ್ತು. ಈ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭೂ ಸುಧಾರಣೆ ಕಾಯ್ದೆ ಬಂದ ನಂತರ ಅದು ಕೂಡ ಗೇಣಿದಾರರ ಪಾಲಾಯಿತು. ಈಗ ಈ ದೇವಸ್ಥಾನ ಉತ್ಪತ್ತಿ ಇಲ್ಲ. ಇದಕ್ಕೆ ಜೀರ್ಣೋದ್ಧಾರ ಆಗಬೇಕು ಅಂತ ಗ್ರಾಮಸ್ಥರ ಒಂದು ಬೇಡಿಕೆ. ಹೇಗೆ ಮಾಡಬೇಕು, ಹಣ ಎಲ್ಲಿ ತರಬೇಕು ಎನ್ನುವಂಥ ಜಿಜ್ಞಾಸೆ. ಇಲ್ಲಿಯ ಪೂಜಾ ಕಾರ್ಯ ಕೈಂಕರ್ಯ ಕ್ರಮವತ್ತಾಗಿ ನಡೀತಾ ಇಲ್ಲ. ಈ ಪ್ರಯುಕ್ತ ಏನು ಮಾಡುದು ಅಂತ ಚಿಂತನೆ ಮಾಡ್ತಿರುವಾಗ ಸಾಮಾನ್ಯ ಜುಲೈ ಆಗಿತ್ತು, ಆಗಸ್ಟ್ನಲ್ಲಿ ಈ ದೇವಸ್ಥಾನದ ಭಕ್ತರೊಬ್ಬರಿಗೆ ಕನಸು ಬಿತ್ತು. ದೇವಸ್ಥಾನ ಎದುರುಗಡೆ ಮೇಲಿಂದ ಬೈಕಲ್ಲಿ ಬರುವಾಗ ಒಬ್ಬ ಉತ್ತಮ ಬ್ರಾಹ್ಮಣ, ವೈದಿಕ ಬ್ರಾಹ್ಮಣ, ಶುದ್ಧ ಶುದ್ಧ ಬಟ್ಟೆಯಲ್ಲಿ ಬ್ರಹ್ಮಾಸ್ತ್ರ ಹಾಕಿಕೊಂಡು ನಿಂತುಕೊಂಡು ದೇವರ ಮುಖವನ್ನು ನೋಡ್ತಾ ಇದ್ರು. ಆಗ ಬಂದಂಥ ಭಕ್ತ, ಏನು ನಿಂತಿದ್ರಿ ಬಿಸಿಲಿನಲ್ಲಿ, ಯಾಕೆ ನಿಂತಿದ್ರಿ ಅಂತ ಕೇಳಿದಾಗ, ಇಲ್ಲಿ ಪೂಜೆ ಎಷ್ಟು ಹೊತ್ತು ಆಗ್ತದೆ, ಹೇಗೆ ಆಗ್ತದೆ ಕೇಳಿದರು. ಅದಕ್ಕೆ ಅವರು ಸಮಂಜಸ ಉತ್ತರ ಕೊಟ್ಟರು. ಆಮೇಲೆ ಅವ್ರು ಹೇಳಿದರು, ನೀವು ಇಲ್ಲಿ ಅರ್ಚಕರ ನಿವಾಸ ಮಾಡಿ ಪೂಜೆ ಭಟ್ರು ಬರ್ತದೆ ಅಂತೇಳಿ ಆ ಬ್ರಾಹ್ಮಣರು ಹೊರಟೋದ್ರು.
ಈ ಭಕ್ತನಿಗೆ ಜಿಜ್ಞಾಸೆ, ಅದು ಹೇಗೆ ಹೇಳಬೇಕೋ ಬೇಡವೋ, ಕನಸು ಕನಸು ಹಾ ಹೇಳಬೇಕೋ ಬೇಡವೋ ಅಂತೇಳಿ ಹದಿನೈದು ಇಪ್ಪತ್ತು ದಿವಸ ಹಾಗೆ ಆ ಪುಣ್ಯಾತ್ಮ ಮನಸ್ಸಲ್ಲಿ ಮಂಡಿಗೆ ಕೊರೀತಾ ಇದ್ದ.
ಇದು ಕನಸು.
ಆಮೇಲೆ ಅವನಿಗೆ ಮನಸ್ಸು ತಡೀಲಿಲ್ಲ. ಅಲ್ಲಿಯೇ ಸಮೀಪದಲ್ಲಿದ್ದಂಥ ಸಮರ್ಥ ವ್ಯಕ್ತಿ I C Rao ಅವರ ಬುಡಕ್ಕೆ ಹೋಗಿ ಈ ವಿಷಯವನ್ನು ವಿಜ್ಞಾಪಿಸಿದಾಗ ಅವ್ರಿಗೆ ಸ್ವಲ್ಪ ಅನುಮಾನ ಬಂತು. ಆಮೇಲೆ ಆಲೋಚನೆ ಮಾಡಿ ನೋಡುವ ಅಂತೇಳಿ ಒಂದು ಭರವಸೆನೂ ಕೊಟ್ಟರು. ಆಮೇಲೆ ಮತ್ತೆ ಪುನಃ ಹೇಳಿದೆ ನಾನು, ನೋಡಿ ನಾವೆಲ್ಲ ಒಂದು ಐದಾರು ಜನ ಸೇರಿ ಮಾಡುವ ಪೂಜೆಯ ಗೃಹವನ್ನು ಮಾಡುವ, ಪೂಜೆ ಭಟ್ರದ್ದು ನಾನು ಸ್ವಲ್ಪ ಕೊಡ್ತೇನೆ, ನೀವೆಲ್ಲ ಒಟ್ಟಾಕಿ ಅಂತ ಎಲ್ಲ ಒಪ್ಪಿಕೊಂಡ್ರು. ಸಾಮಾನ್ಯ ನವೆಂಬರ್ನಲ್ಲೇ, ನವೆಂಬರ್ ಇಪ್ಪತ್ತ್ಮೂರು ನಾವು ಆ ಪೂಜಾ ಗೃಹ ಪೂಜಾ ಭಟ್ರ ಅರ್ಚಕ ನಿವಾಸಕ್ಕೆ ಅಡಿಕಪ್ಪಾಯ ಹಾಕಿ ನಾವು ಮಾರ್ಚ್ ಒಳಗಡೆನೆ ಅದನ್ನು ಪೂರ್ಣ ಮಾಡಿದೆವು. ಪೂರ್ಣ ಆಗಲಿಲ್ಲ, ಸಾಮಾನ್ಯ ಗೋಡೆ ಸ್ಲ್ಯಾಬ್ ವರೆಗೆ ಬಂತು. ಆಮೇಲೆ ಹಬ್ಬವೂ ಬಂತು, ಮಾರ್ಚ್ ಒಂದಕ್ಕೆ ಹಬ್ಬ, ಏ ವಾರ್ಷಾವಧಿ ಹಬ್ಬ. ಆಮೇಲೆ ನಾವು ಚಿಂತನೆ ಮಾಡ್ತಿರುವಾಗ ಬೇರೆ ಕಡೆದ ಘಟ್ಟ ಮೇಲೆ ಒಬ್ಬರು ವೈದಿಕರು ಬಂದು ದೇವಸ್ಥಾನ ನೋಡಿ ಹೋದರು. ಮತ್ತೆ ಒಂದು ಹತ್ತು ದಿವಸ ಬಂದು ನಾನು ಪೂಜೆಗೆ ಬರ್ತೇನೆ ಅಂತ ಆಶ್ವಾಸನೆ ಬಂತು. ಅದೇ ಕೂಡಲೇ ನಾವು ಮನೆಯನ್ನು ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡಿದೆವು. ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಆ ಪೂಜಾ ಗೃಹವನ್ನು ಆ ಅರ್ಚಕರ ಮೂಲಕವೇ ಗೃಹ ಪ್ರವೇಶ ಮಾಡಿದೆವು ನಾವು. ಕಾಕತಾಳೀಯವಾಗಿ ಆ ಬ್ರಾಹ್ಮಣ ಹೇಳಿದಕ್ಕೂ ಇಲ್ಲ ಆದದಕ್ಕೂ ಕರೆಕ್ಟಾಗಿದೆ. ಅವರ ಬಂದಷ್ಟರ, ಅವರ ಒಂದು ಅರ್ಚಕರು ಬಂದಷ್ಟರ ನಾವು ಜೀರ್ಣೋದ್ಧಾರ ಕ್ರಿಯೆಯನ್ನು ಗಟ್ಟಿ ಮಾಡಿದೆವು. ಅರ್ಚಕರು ಬಂದರು, ಅರ್ಚಕರ ಬಾರದೆ ಜೀರ್ಣೋದ್ಧಾರ ಕ್ರಿಯೆ ಮಾಡಿ ಏನು ಪ್ರಯೋಜನ, ಬರೇ ಕಟ್ಟಡ ಕಟ್ಟಿ ಚಿಂತನೆಯಲ್ಲಿ ಇರುವಾಗ ಈ ವ್ಯವಸ್ಥೆ ಸರಿಯಾಗಿದೆ. ಹಾ, ದೇವರೇ ನಮ್ಮನ್ನು ಕರೆಸಿ ಮಾಡಿಸಿಕೊಂಡಿದ್ದಾನೆ. ಈ ಜೀರ್ಣೋದ್ಧಾರ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದೆವು. ಈವರೆಗೆ ಈಗ ಬೇರೆ ಬೇರೆ ಜನರಿಂದ ಸಹಕಾರ ಬಂದು ಎಪ್ಪತ್ತೆರಡು ಲಕ್ಷ ಬಂದಿದೆ, ಐವತ್ತಾರು ಲಕ್ಷ ರೂಪಾಯಿ ಖರ್ಚಾಗಿದೆ. ಇನ್ನು ಈಗ ನಮಗೆ ನಲವತ್ತು ಲಕ್ಷ ರೂಪಾಯಿ ಬೇಕು, ಇನ್ನೂ ನಲವತ್ತು ಲಕ್ಷ ಬೇಕು.
ಇನ್ನೂ ನಲ್ವತ್ತು ಲಕ್ಷ ರೂಪಾಯಿ ಬೇಕು. ಅಲ್ಲ ನಿಜ ಸರ್, ನಾನು ಅದೆಷ್ಟೋ ಜೀರ್ಣೋದ್ಧಾರ ಇದು ಮಾಡಿ ಅದು ಎಷ್ಟೋ ಎಸ್ಟಿಮೇಷನ್ ಅಂತ ಹೋಗ್ತಾರೆ, ಅದು ಎಷ್ಟೋ ಕೈ ಮೀರಿ ಹೋಗುವಂತ ಸಂದರ್ಭ. ಆಗ ಭಕ್ತ ಜನರ ಸಹಕಾರವೇ ಬೇಕಾಗಿರುವಂಥದ್ದು.
ನರಸೀಪುರ ಅಂತ ಹೇಳಿ ಕಾರಣ ಕಾರಣ ಇದಕ್ಕೆ ಇದು ನರಸಿಂಹಪುರ, ಇದು ಅಗ್ರಹಾರ, ನೂರಾರು ಮನೆಗಳಿರುವಂಥ ಸ್ಥಳ. ಈಗಲೂ ಕೂಡ ಅಲ್ಲಲ್ಲಿ ನಾಗನಕಲ್ಲಿದೆ, ತಳಗಟ್ಟಿದೆ, ಬಾವಿ ಇದೆ. ಕಾರಣ ಸಾಮಾನ್ಯ ನಾನ್ನೂರು ಐನೂರು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಗಿಂತ ಮೊದಲು ಈ ದೇವಸ್ಥಾನದ ಅರ್ಚಕರಾಗಿದ್ದದ್ದು ಉಪಾಧಿವಂತರು ಮತ್ತು ಆಡಳಿತ ಮುಖ್ಯಸ್ಥರಾಗಿದ್ದದ್ದು ಉಳ್ಳೂರ ಕುಟುಂಬ. ಈ ಉಳ್ಳೂರ ಕುಟುಂಬ ಬರುವ ಮೊದಲು ಇಲ್ಲಿಯ ಮನೆಗಳು ಎಲ್ಲ ಕಾಲರ ಸಿಡುಬಿನಿಂದಾಗಿ ಎಲ್ಲ ನಾಶ ಆಗಿ ಹೋಗಿತ್ತು, ಊರು ಊರೇ ನಾಶ ಆಗಿ ಹೋಗಿತ್ತು.
ಓಹೋ ಹೋ ಹೋ.
ಆವಾಗ ಇಲ್ಲ, ಇಲ್ಲಿ ಪೂಜೆ ಮಾಡೋರು ಇಲ್ಲ, ಬ್ರಾಹ್ಮಣರಿಲ್ಲ.
ಹಾ
ಬೇರೆ ಕಡೆಯಿಂದ ಇಲ್ಲಿಯ ರಾಜರ ಬಗೆಯವರು ನಮ್ಮ ಉಳ್ಳೂರ ಕುಟುಂಬದಲ್ಲಿ ಇಲ್ಲಿ ಆಹ್ವಾನ ಮಾಡಿದರು.
ಓ
ಇಲ್ಲಿ ಚೈತ್ರ ಬಯಲ್ ಚೈ ಚೌತ್ರ ಬೈಲ್ ಅಂದೇಳಿದೆ. ಚೌಟರ ಅರಸರು ಈ ದೇವಸ್ಥಾನ ನಿರ್ಮಾಣ ಮಾಡಿದ್ರೆ ಚೌಟರ ಅರಸರು. ಆ ಐನೂರು ವರ್ಷ ಕಾಲವು ನಮ್ಮ ಉಳ್ಳೂರು ಕುಟುಂಬದವರೇ ಈ ದೇವಸ್ಥಾನದ ನಿರ್ವಹಣೆ ಮತ್ತು ಪೂಜೆ ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತರ ನಂತರ ಇಲ್ಲಿ ಪೂಜೆ ಮಾಡಲಿಕ್ಕೆ ಅಸಾಧ್ಯ ಆಯಿತು. ಉಳ್ಳೂರು ಕುಟುಂಬದಲ್ಲಿ ಜನ ಇಲ್ಲ, ಪೂಜೆ ಮಾಡೋ ಜನ ಇಲ್ಲ, ಆರ್ಥಿಕ ಸಮಸ್ಯೆ. ಇಲ್ಲಿ ಬೆಂಕಿ ಬಂದು ರಥವೂ ಸುಟ್ಟು ಹೋಯಿತು, ದೇವಸ್ಥಾನ ಸುಟ್ಟು ಹೋಯಿತು. ಆವಾಗ ಬಹಳ ಕಷ್ಟ. ಆವಾಗ ಶ್ರೀಮಾನ್ ಕೃಷ್ಣ ಕೊಡಗೆಯವರು ಇದನ್ನು ಪರಿಗಣ ಇದನ್ನು ನೋಡಿ ನಮ್ಮ ಕುಟುಂಬದಿಂದ ಅಧಿಕಾರವನ್ನು ಹಸ್ತಾಂತರ ಮಾಡಿಕೊಂಡು ಈ ದೇವಸ್ಥಾನದ ಗರ್ಭಗುಡಿ, ಈ ಸುತ್ತುಪೋಳಿ ಎಲ್ಲ ಕೃಷ್ಣ ಕೊಡಗೆರು ಮಾಡಿದರು. ಅವರನ್ನು ಹತ್ತು ವರ್ಷ ನಡೆಸಿದ ನಂತರ ಅವರ ಚಿಕ್ಕಪ್ಪ ಸರ್ವೋತ್ತಮ ಕೊಡಗೆ ಅವರಿಗೆ ಇದನ್ನು ಹಸ್ತಾಂತರ ಮಾಡಿದರು. ತಮ್ಮ ತಮ್ಮ ಚಿಕ್ಕ ಚಿಕ್ಕಪ್ಪ ಅಲ್ಲ ತಮ್ಮ, ಅವರಿಗೆ ಹಸ್ತಾಂತರ ಮಾಡಿದರು. ಅವರು ಒಂದು ಹತ್ತು ಹದಿನೈದು ವರ್ಷ ಆಡಳಿತ ನಡೆಸಿದರು. ಆಮೇಲೆ ಅವರ ಮಗ ಸದಾಶಿವ ಕೊಡಗೆಯವರು ನಡೆಸಿದರು. ಈಗ ಅವರ ಮಗ ಶಂಕರಣ್ಣ ಕೊಡಗೆಯವರ ಮುಕ್ತೇಶ್ವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದು ಇದಕ್ಕೊಂದು ಮೊದಲು ಎರಡು ಸಾವಿರದ ಮೂರರಲ್ಲಿ ಇದು ಭಾಳ ಅಜೀರ್ಣಾವಸ್ಥೆಯಲ್ಲಿತ್ತು. ಭಾಳ ಅಂದರೆ ನೀವು ದೇವಸ್ಥಾನ ಉಂಟು, ಈ ದೇವಸ್ಥಾನ ಅಂತ ಹೇಳಿ ಸಾಧ್ಯ ಇಲ್ಲ, ಅಸಾಧ್ಯ. ಆವಾಗ ಉಳ್ಳೂರು ಕುಟುಂಬಸ್ಥರು ರಕ್ತೇಶ್ವರ ಮನೆ ಒಂದನ್ನು ಮಾಡಿದರು. ಅಲ್ಲಿ ಉಂಟು ರಕ್ತೇಶ್ವರ ಮನೆ, ಅದನ್ನು ಮಾಡಿದರು.
ಹಾ.
ರಕ್ತೇಶ್ವರ ಮನೆ ಮಾಡಿದ ವರ್ಷವೇ ಎಲ್ರಿಗೊಂದು ಹುಮ್ಮಸ್ಸು ಬಂದು ಜೀರ್ಣೋದ್ಧಾರ ಮಾಡುವಂತಾಯಿತು. ಆವಾಗ ಆ ಕಾಲ ಈ ಎರಡು ಸಾವಿರದ ನಾಲ್ಕರಲ್ಲಿ ಹತ್ತು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಹುತ್ತ ಪೋಳಿ ನೋಡಿ, ಇದು ಯಾವುದು ಈ ಸಭಾಭವನ, ಇದೆಲ್ಲ ಶ್ರೀಮಾನ್ ಚಿತ್ತನಂದರವರ ಒಂದು ಪ್ರೆಸಿಡೆಂಟ್ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷತೆಯಲ್ಲಿ ಇದೆಲ್ಲ ಅದು ಆ ಕಟ್ಟ ಪೂರ ಜೀರ್ಣೋದ್ಧಾರ ಆಗಿದೆ. ಹದಿನೈದು ಲಕ್ಷ ರೂಪಾಯಿ ಆವಾಗ ಖರ್ಚಾಯ್ತು ಎರಡು ಸಾವಿರ ಐದರ ಎರಡು ಸಾವಿರ ಮೂ ನಾಲ್ಕರಲ್ಲಿ. ಆಮೇಲೆ ಈಗ ಗರ್ಭಗುಡಿಯಲ್ಲಿ ಅಭಿಷೇಕ ಮಾಡಿದ ನೀರು ಕಂತುತ್ತಾ ಇರೋದ್ರಿಂದ ಅದನ್ನು ಅಶುದ್ಧ ಆದ್ದರಿಂದ ಅಂದ ಅದನ್ನು ಜೀರ್ಣೋದ್ಧಾರ ಮಾಡದೆ ಅನಿವಾರ್ಯ, ಜೀರ್ಣೋದ್ಧಾರ ಮಾಡಲೇಬೇಕಾಯಿತು. ಆ ರೀತಿಯಲ್ಲಿ ನಾವು ಅದನ್ನು ಅಷ್ಟಮಂಗಲ ಪ್ರಸಿದ್ಧ ಬಂದಂತೆ ನಾವೀಗ ಜೀರ್ಣೋದ್ಧಾರಕ್ಕೆ ಕೈಕೊಂಡು ಕೈಕೊಂಡಿದ್ದೇವೆ. ಈಗ ನಾವು ಪ್ರಾರ್ಥಿಸಿಕೊಳ್ಳುವುದು ಏನಂದರೆ, ದೇವರ ಪರವಾಗಿ ಭಾಳ ಅಜೀರ್ಣ ಹೊಂದಿದ ದೇವಸ್ಥಾನ, ಭಕ್ತರು ಕೆಲವು ಇಲ್ಲಿಯ ಸ್ಥಳೀಯ ಅಲ್ಲಿ ಹಣವನ್ನು ಸಂಗ್ರಹಿಸುವುದು ಈ ಜೀರ್ಣೋದ್ಧಾರ ಬೇಕಾಗುವಷ್ಟು ಮೊತ್ತವನ್ನು ಬಹಳ ಕಷ್ಟ. ಆದ್ದರಿಂದ ಭಕ್ತಾದಿಗಳು, ಊರ ಪರ ಊರಿನ ಜನರು ಹೆಚ್ಚಿನ ಧನ ಸಹಾಯವನ್ನು ನೀಡಿ ದೇವರ ಒಂದು ಈ ಜೀರ್ಣೋದ್ಧಾರ ಕಾರ್ಯದಲ್ಲಿ ತಾವುಗಳು ಭಾಗಿಯಾಗಿ ಪುಣ್ಯವನ್ನು ತಾವುಗಳು ಕೂಡ ಗಳಿಸಿಕೊಂಡು ನಮಗೆ ಜೀರ್ಣೋದ್ಧಾರ ಪ್ರಕ್ರಿಯೆಯಲ್ಲಿ ತನುಮಾನಧನ ಸಹಾಯವನ್ನು ನೀಡಬೇಕಾಗಿ ತಮ್ಮೆಲ್ಲ ಎಲ್ಲರಲ್ಲಿಯೂ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಮೇ ಒಂಬತ್ತಕ್ಕೆ ದಯಮಾಡಿ ಎಲ್ಲರೂ ಬಂದು ಈ ಒಂದು ಬ್ರಹ್ಮಕಲಶ ದೇವರ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕಾಗಿ ತಮ್ಮಲ್ಲಿ ಸವಿನಯ ವಿನಂತಿ.